ಪ್ರೈಮ್ ಮಿನಿಸ್ಟರ್ ನರೇಂದ್ರ ಮೋದಿ ಎದುರು ಕಾಲ್ ಮೇಲೆ ಕಾಲು ಹಾಕಿ ಕೂತು ಬೆಂಕಿ ಚೆಂಡಿನಂತ ಪ್ರಶ್ನೆಗಳನ್ನ ಕೇಳಿ ಇಂದು ಜಗತ್ತೇ ತಿರುಗಿ ನೋಡುವಂತೆ ಮಾಡಿರೋ ಈ ನಿಖಿಲ್ ಕಾಮತ್ ನಮ್ಮ ಕನ್ನಡಿಗ. ಈ ಯೂಸ್ಲೆಸ್ ಎಜುಕೇಶನ್ ಸಿಸ್ಟಮ್ ಸಹವಾಸ ಸಾಕು ಅಂತ ಹತ್ತನೇ ಕ್ಲಾಸ್ಗೆ ಡ್ರಾಪ್ ಔಟ್ ಆಗಿ ಇಂದು ದೊಡ್ಡ ಸಾಮ್ರಾಜ್ಯ ಕಟ್ಟಿಕೊಂಡಿರೋ ಜಸ್ಟ್ ಮೂವತ್ತೆಂಟು ವರ್ಷದ ಸಾಧಕ ಈ ನಿಖಿಲ್ ಕಾಮತ್. ಇವರ ಲೈಫ್ ಸ್ಟೋರಿ ಕೇಳಿದ್ರೆ ನಿಜಕ್ಕೂ ಥ್ರಿಲ್ ಆಗುತ್ತೆ. ನರೇಂದ್ರ ಮೋದಿ ಇದುವರೆಗೆ ಹಲವಾರು ಸಂದರ್ಶನ ಕೊಟ್ಟಿದ್ದಾರೆ, ಲೆಕ್ಕಕ್ಕೆ ಇಲ್ಲದಷ್ಟು ಭಾಷಣ ಮಾಡಿದ್ದಾರೆ. ಬಟ್ ಮೋದಿ ಒಂದು ಪಾಡ್ಕಾಸ್ಟ್ ನಲ್ಲಿ ಕಾಣಿಸ್ಕೊಂಡಿರೋದು ಇದೇ ಮೊದಲು. ಪಾಡ್ಕಾಸ್ಟ್ ಅಂದ್ರೆ ಪಕ್ಕಾ ಲೋಕಲ್ ಭಾಷೆಯಲ್ಲಿ ಹೇಳಬೇಕು ಅಂದ್ರೆ ಇಂಟಲೆಕ್ಚುಯಲ್ ಹರಟೆ, ಯಾವುದೇ ಕಟ್ಟುಪಾಡು ನಿಯಮ ಇಲ್ಲದೆ ಇರುವಂತಹ ಒಂದು ಮಾತುಕತೆ. ಇವತ್ತಿನ ದಿನಗಳಲ್ಲಿ ಪಾಡ್ಕಾಸ್ಟ್ ಟ್ರೆಂಡಿಂಗ್ ನಲ್ಲಿದೆ. ಬಟ್ ಮೋದಿ ತಮ್ಮ ಮೊದಲ ಪಾಡ್ಕಾಸ್ಟ್ ನ ಈ ನಿಖಿಲ್ ಕಾಮತ್ ಜೊತೆ ಮಾಡಿರೋದು ಎಲ್ಲರ ಹುಬ್ಬೇರಿಸಿದೆ. ಪಾಡ್ಕಾಸ್ಟ್ ನಲ್ಲಿ ನಿಖಿಲ್ ಕಾಮತ್ ಕೇಳಿದ ಪ್ರಶ್ನೆಗಳಿಗೆ ಮೋದಿ ಕೊಟ್ಟಿರೋ ಉತ್ತರಗಳದ್ದೇ ಒಂದು ಸಪರೇಟ್ ವಿಡಿಯೋ ಆಗುತ್ತೆ. ಈ ನಿಖಿಲ್ ಕಾಮತ್ ನಮ್ಮ ಶಿವಮೊಗ್ಗದವರು. ಸಾವಿರದ ಒಂಬೈನೂರ ಎಂಬತ್ತಾರು ಸೆಪ್ಟೆಂಬರ್ ಐದನೇ ತಾರೀಕು ಶಿವಮೊಗ್ಗದಲ್ಲಿ ಜನಿಸಿದ್ರು. ಕೆನರಾ ಬ್ಯಾಂಕ್ನಲ್ಲಿ ಎಕ್ಸಿಕ್ಯೂಟಿವ್ ಆಗಿದ್ದ ರಘುರಾಮ್ ಕಾಮತ್ ಮತ್ತು ವೀಣಾವಾದಕಿ ರೇವಂತಿ ಕಾಮತ್ ದಂಪತಿ ಕಿರಿಯ ಪುತ್ರ ನಿಖಿಲ್ ಕಾಮತ್. ಉಡುಪಿಯ ಉದಯವಾರ ಟೌನ್ನಲ್ಲಿ ಬಾಲ್ಯ ಕಳೆದ ನಿಖಿಲ್ ಹತ್ತನೇ ಕ್ಲಾಸ್ ಅಷ್ಟೇ ಓದಿರೋದು. ಆಶ್ಚರ್ಯ ಅನ್ಸಿದ್ರು ಇದು ನಿಜ. ಟೆಂತ್ ಓದುವಾಗ್ಲೇ ಈ ಎಜುಕೇಶನ್ ಸಿಸ್ಟಮ್ ಬಗ್ಗೆ ಜಿಗುಪ್ಸೆ ಆಗಿ ಡ್ರಾಪ್ ಔಟ್ ಆಗ್ತಾರೆ. ಮೊದಲಿಂದಾನು ಟ್ರೇಡಿಂಗ್ ಬಗ್ಗೆ ಆಸಕ್ತಿ ಹೊಂದಿದ್ದ ನಿಖಿಲ್ ಕಾಲ್ ಸೆಂಟರ್ ಒಂದರಲ್ಲಿ ಕೆಲಸ ಮಾಡಿಕೊಂಡು ಟ್ರೇಡಿಂಗ್ ನಲ್ಲಿ ಉದ್ಯಮ ಕಟ್ಟೋ ಕನಸು ಕಾಣ್ತಾರೆ. ಎರಡ್ ಸಾವಿರದ ಆರರಲ್ಲಿ ನಿಖಿಲ್ ಕಾಮತ್ ಒಂದು ಬ್ರೋಕರೇಜ್ ಫರ್ಮ್ ಸ್ಟಾರ್ಟ್ ಮಾಡಿ ಸಬ್ ಬ್ರೋಕರ್ ಆಗ್ತಾರೆ. ಅಣ್ಣ ನಿತಿನ್ ಕಾಮತ್ ಕೂಡ ನಿಖಿಲ್ ಕಾಮತ್ ಜೊತೆ ಕೈ ಜೋಡಿಸ್ತಾರೆ. ಹಂತ ಹಂತವಾಗಿ ಬೆಳೆಯುತ್ತಾ ಹೋದ ನಿಖಿಲ್ ಉದ್ಯಮ ಎರಡ್ ಸಾವಿರದ ಹತ್ತರಲ್ಲಿ ದೊಡ್ಡದಾಗುತ್ತೆ. ಝೆರೋದಾ ಹೆಸರಿನ ಸ್ಟಾಕ್ ಟ್ರೇಡಿಂಗ್ ಕಂಪನಿ ಶುರು ಮಾಡ್ತಾರೆ. ಇಂದು ಈ ಝೆರೋದಾ ಕಂಪನಿ ಇಂಡಿಯಾದ ನಂಬರ್ ಒನ್ ಟ್ರೇಡಿಂಗ್ ಕಂಪನಿ ಆಗಿದೆ. ಇನ್ನು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಯೂಟ್ಯೂಬರ್ ಆಗಿ ಮತ್ತೊಂದು ಹೊಸ ಜರ್ನಿ ಆರಂಭಿಸೋ ನಿಖಿಲ್ ಪಾಡ್ಕಾಸ್ಟ್ ಮಾಡಿ ದೇಶಾದ್ಯಂತ ಫೇಮಸ್ ಆಗಿದ್ದಾರೆ. ಸ್ನೇಹಿತರೆ, ನಿಖಿಲ್ ಕಾಮತ್ ದಾನ ಧರ್ಮದ ಬಗ್ಗೆ ಕೇಳಿದ್ರೆ ನಿಜಕ್ಕೂ ಸಲಾಮ್ ಹೊಡಿತೀರಾ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಿಖಿಲ್ ತಮ್ಮ ಕಂಪನಿಯ ಐವತ್ತು ಪರ್ಸೆಂಟ್ ಆಸ್ತಿಯನ್ನ ದಾನ ಮಾಡಿದ್ದಾರೆ. ಬಡವರ ಆರೋಗ್ಯ, ಶಿಕ್ಷಣಕ್ಕೆ ತಾವು ಬೆವರು ಸುರಿಸಿ ದುಡಿದ ಹಣವನ್ನ ಧಾರೆ ಎರೆದಿದ್ದಾರೆ. ಈ ನಿಖಿಲ್ ಕಾಮತ್ ಈ ದೇಶದ ಯುವಕ ಯುವತಿಯರಿಗೆ ನಿಜವಾದ ಇನ್ಸ್ಪಿರೇಷನ್. ನಮ್ಮ ಕನ್ನಡಿಗನ ಸಾಧನೆ ಮೋದಿನೂ ಫಿದಾ ಮಾಡಿದೆ. ಈ ವಿಡಿಯೋನ ಪ್ರತಿಯೊಬ್ಬರಿಗೂ ತಲುಪಿಸಿ ಮತ್ತು ನಿಮ್ಮ ಪ್ರೀತಿಯ ಮತ್ತೊಬ್ಬ ಕನ್ನಡಿಗನಾಗಿರೋ ಈ ಶಿವತಾಂಡವ್ ಯೂಟ್ಯೂಬ್ ಚಾನಲ್ಗೂ ಸಬ್ಸ್ಕ್ರೈಬ್ ಆಗಿ.